ಈ ನಮ್ಮ ಕ್ಷೇತ್ರಕ್ಕೆ ಮ- ಈ ಸದಾಕಾಲ ಎನಿ ಟೈಮ್ ಬರ್ಬೋದು. ಸದಾಕಾಲ ಇಲ್ಲಿ ಸೇವೆ ಕಾರ್ಯಗಳು ನಡೀತಾನೆ ಇರುತ್ತೆ. ಅದರಲ್ಲಿ ಸೋಮವಾರ ಬುಧವಾರದ ದಿವಸ ಮಾತ್ರ ನಾವು ಇಲ್ಲಿ ದೊರಕೋದಿಲ್ಲ. ನಮ್ಮ ಬ- ದೊಡ್ಡ ಬಸಪ್ಪನವ್ರು ಇರ್ತಾರೆ, ಚಿಕ್ಕ ಬಸಪ್ಪನವ್ರು ಇರ್ತಾರೆ, ಅವ್ರದ್ದು ಉತ್ತರ ಆಗುತ್ತೆ. ಇಲ್ಲಿ ಜೋಡಿ ಬಸಪ್ಪನವ್ರು ಇರುವಂಥದ್ದು. ದೊಡ್ಡ ಬಸಪ್ಪನವ್ರು ಬಂದು ದಿನ್ನೆ ಆಂಜನೇಯ ಸ್ವಾಮಿದು ಆಗಿರುತ್ತೆ. ಮತ್ತೆ ಪ್ರತ್ಯಂಗಿರ ಮತ್ತೆ ವರಾಯಿಣಿ ಅಮ್ಮನವ್ರಿಗೆ ಮತ್ತೆ ಮಹಾಕಾಳಿಯವರಿಗೆ ಸಂಬಂಧಪಟ್ಟಂತೆ ಚಿಕ್ಕ ಬಸಪ್ಪನವ್ರು ಇರ್ತಾರೆ, ಅವರ ವಾಗ್ದಾನ ಸಿಗುತ್ತೆ, ಅವರ ಉತ್ತರ ಸಿಗುತ್ತೆ, ಅವರ ನಿಮಗೆ ಆ, ಸಿಗ್ತಾರೆ. ನಾವು ಸೋಮವಾರ ಬುಧವಾರ ಮಾತ್ರ ಇಲ್ಲಿ ಸಿಲ್ಕ್ ಸಿಕ್ಕೋದಿಲ್ಲ. ಇನ್ನು ಮಿಕ್ನಾದಂತೆ ಪ್ರತಿದಿನವೂ ಇಲ್ಲಿ ಶತ್ರು ಬಾಧೆಗಳಿಗೆ ಇದಕ್ಕೆಲ್ಲ ನಿವಾರಣೆ ಮಾಡ್ಕೊಳ್ಳೋ ಸಲುವಾಗಿ ಕಟ್ಟು ಪೂಜೆ ಪುನಸ್ಕಾರಗಳು ನಡೀತಾನೆ ಇರುತ್ತೆ. ಹಾಗಾಗಿ ಈ ಕ್ಷೇತ್ರದಲ್ಲಿ ನಾವು ಸದಾಕಾಲ ಇರ್ತೀವಿ. ಮಹಾಕಾಳಿದು ಇಲ್ಲಿ ವಿಶೇಷವಾಗಿ ಉತ್ಸವ ಮೂರ್ತಿಯಲ್ಲಿ ವಾಗ್ದಾನ ನಡೀತದೆ ಸಾಲಿಗ್ರಾಮದ ಮೇಲೆ. ಮತ್ತೆ ಆಂಜನೇಯ ಸ್ವಾಮಿದು ಸಾಲಿಗ್ರಾಮದ ಮೇಲೆ ಆ, ವಾಗ್ದಾನ ನಡೀತದೆ. ಮತ್ತೆ ನಮ್ಮಲ್ಲಿ ಸಾವಿರದ ನೂರ ಎಂಟು ಸಾಲಿಗ್ರಾಮಗಳಿದೆ. ಆ ಸಾಲಿಗ್ರಾಮ ತೀರ್ಥಸ್ಥಾನವಾಗುತ್ತೆ. ಮಕ್ಕಳಾಗ್ಲಿದ್ದವರಿಗೆ ಯಥೇಚ್ಛವಾಗಿ ಆಂಧ್ರ, ಕೇರಳ, ತಮಿಳುನಾಡಿಂದ ಬರುವಂಥವ್ರೆ ಹೆಚ್ಚು ಜನ ಇದ್ದಾರೆ. ಜೊತೆಗೆ ನಮ್ಮಲ್ಲಿ ಸರಾಯಿ ಕುಡಿತ ಅಂದ್ರೆ ಈ ಎಣ್ಣೆ ಡ್ರಿಂಕ್ಸ್ ಮಾಡ್ತಾರಲ್ಲ, ಆ ವ್ಯಕ್ತಿಗಳಿಗೆ ಬಿಡಿಸುವಂಥದ್ದು ನಮ್ಮಲ್ಲಿ ಹೆಚ್ಚಿದೆ. ಆ ಕಾರ್ಯಕ್ಕೆ ಬರುವಂಥವ್ರು ಸೋಮವಾರ ಬುಧವಾರ ಸದಾಕಾಲ ಬರ್ಬೋದು ಬರ್ಬೋದು. ಒಂದು ವೇಳೆ ಒಂದು ಸಮಯಕ್ಕೆ ಬರಬೇಕು ಅಂದ್ರೆ ಮಿನಿಮಮ್ ಹತ್ತು ಮಂದಿ ಮಾತ್ರ ಔಷಧಿ ಕೊಡ್ತೀವಿ. ದಿನಕ್ಕೆ ಒಂದು ಒಂದು ಬ್ಯಾಚ್ಗೆ ಅಂತಂದ್ರೂ ಹತ್ತು ಬ್ಯಾಚ್ ಕೊಡ್ತೀವಿ. ಹತ್ತು ಬ್ಯಾಚ್ ಅಂದ್ರೆ ನೂರು ಜನ ಆಗ್ತಾರೆ. ಆದ ಕಾರಣದಿಂದ ನೂರು ಜನಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರನೇ ನಮ್ಮಲ್ಲಿ ಲಭ್ಯ ಇರುತ್ತೆ ಸರಾಯಿ ಬಿಡಿಸುವಂಥದ್ದು. ಹಾಗಾಗಿ ನೋಡಿಕೊಂಡು ಬರುವಂಥವ್ರು ಭಕ್ತಾದಿಗಳು ಈ ಸ್- ಆ, ದಿನ್ನೆ ಆಂಜನೇಯ ಪ್ರತ್ಯಂಗಿರ ಮಹಾಕಾಳಿ ಬಸವ ಸಂಗಮ ಕ್ಷೇತ್ರಕ್ಕೆ ಬರುವಂಥವ್ರು ಬರ್ಬೋದು. ನಮ್ಮ ಹೆಸರು ವಾಸುದೇವಾಚಾರ್ ಬಡಬಾಲನ ಅಂತೇಳಿ, ದಿನ್ನೆ ಆಂಜನೇಯ ಸ್ವಾಮಿ ಅರ್ಚಕರು, ಘಾಟಿ ಸುಬ್ರಹ್ಮಣ್ಯ ರಸ್ತೆ, ದೊಡ್ಡಬಳ್ಳಾಪುರ ತಾಲೂಕು, ಬ್ಯಾಂಗ್ಳೂರ್ ಡಿಸ್ಟಿಕ್.
ಸರ್, ಇದು ಅಡ್ರೆಸ್ ಹೇಳ್ಬಿಡಿ.
ಓಕೆ, ವಿಜಯ್ ಭವ. ಗಳು ಈ ನಮ್ಮ ಕ್ಷೇತ್ರಕ್ಕೆ ಮ- ಈ ಸದಾಕಾಲ ಎನಿ ಟೈಮ್ ಬರ್ಬೋದು. ಸದಾಕಾಲ ಇಲ್ಲಿ ಸೇವೆ ಕಾರ್ಯಗಳು ನಡೀತಾನೆ ಇರುತ್ತೆ. ಅದರಲ್ಲಿ ಸೋಮವಾರ ಬುಧವಾರದ ದಿವಸ ಮಾತ್ರ ನಾವು ಇಲ್ಲಿ ದೊರಕೋದಿಲ್ಲ. ನಮ್ಮ ಬ- ದೊಡ್ಡ ಬಸಪ್ಪನವ್ರು ಇರ್ತಾರೆ, ಚಿಕ್ಕ ಬಸಪ್ಪನವ್ರು ಇರ್ತಾರೆ, ಅವ್ರದ್ದು ಉತ್ತರ ಆಗುತ್ತೆ. ಇಲ್ಲಿ ಜೋಡಿ ಬಸಪ್ಪನವ್ರು ಇರುವಂಥದ್ದು. ದೊಡ್ಡ ಬಸಪ್ಪನವ್ರು ಬಂದು ದಿನ್ನೆ ಆಂಜನೇಯ ಸ್ವಾಮಿದು ಆಗಿರುತ್ತೆ. ಮತ್ತೆ ಪ್ರತ್ಯಂಗಿರ ಮತ್ತೆ ವರಾಯಿಣಿ ಅಮ್ಮನವ್ರಿಗೆ ಮತ್ತೆ ಮಹಾಕಾಳಿಯವರಿಗೆ ಸಂಬಂಧಪಟ್ಟಂತೆ ಚಿಕ್ಕ ಬಸಪ್ಪನವ್ರು ಇರ್ತಾರೆ, ಅವರ ವಾಗ್ದಾನ ಸಿಗುತ್ತೆ, ಅವರ ಉತ್ತರ ಸಿಗುತ್ತೆ, ಅವರ ನಿಮಗೆ ಆ, ಸಿಗ್ತಾರೆ. ನಾವು ಸೋಮವಾರ ಬುಧವಾರ ಮಾತ್ರ ಇಲ್ಲಿ ಸಿಲ್ಕ್ ಸಿಕ್ಕೋದಿಲ್ಲ. ಇನ್ನು ಮಿಕ್ನಾದಂತೆ ಪ್ರತಿದಿನವೂ ಇಲ್ಲಿ ಶತ್ರು ಬಾಧೆಗಳಿಗೆ ಇದಕ್ಕೆಲ್ಲ ನಿವಾರಣೆ ಮಾಡ್ಕೊಳ್ಳೋ ಸಲುವಾಗಿ ಕಟ್ಟು ಪೂಜೆ ಪುನಸ್ಕಾರಗಳು ನಡೀತಾನೆ ಇರುತ್ತೆ. ಹಾಗಾಗಿ ಈ ಕ್ಷೇತ್ರದಲ್ಲಿ ನಾವು ಸದಾಕಾಲ ಇರ್ತೀವಿ. ಮಹಾಕಾಳಿದು ಇಲ್ಲಿ ವಿಶೇಷವಾಗಿ ಉತ್ಸವ ಮೂರ್ತಿಯಲ್ಲಿ ವಾಗ್ದಾನ ನಡೀತದೆ ಸಾಲಿಗ್ರಾಮದ ಮೇಲೆ. ಮತ್ತೆ ಆಂಜನೇಯ ಸ್ವಾಮಿದು ಸಾಲಿಗ್ರಾಮದ ಮೇಲೆ ಆ, ವಾಗ್ದಾನ ನಡೀತದೆ. ಮತ್ತೆ ನಮ್ಮಲ್ಲಿ ಸಾವಿರದ ನೂರ ಎಂಟು ಸಾಲಿಗ್ರಾಮಗಳಿದೆ. ಆ ಸಾಲಿಗ್ರಾಮ ತೀರ್ಥಸ್ಥಾನವಾಗುತ್ತೆ. ಮಕ್ಕಳಾಗ್ಲಿದ್ದವರಿಗೆ ಯಥೇಚ್ಛವಾಗಿ ಆಂಧ್ರ, ಕೇರಳ, ತಮಿಳುನಾಡಿಂದ ಬರುವಂಥವ್ರೆ ಹೆಚ್ಚು ಜನ ಇದ್ದಾರೆ. ಜೊತೆಗೆ ನಮ್ಮಲ್ಲಿ ಸರಾಯಿ ಕುಡಿತ ಅಂದ್ರೆ ಈ ಎಣ್ಣೆ ಡ್ರಿಂಕ್ಸ್ ಮಾಡ್ತಾರಲ್ಲ, ಆ ವ್ಯಕ್ತಿಗಳಿಗೆ ಬಿಡಿಸುವಂಥದ್ದು ನಮ್ಮಲ್ಲಿ ಹೆಚ್ಚಿದೆ. ಆ ಕಾರ್ಯಕ್ಕೆ ಬರುವಂಥವ್ರು ಸೋಮವಾರ ಬುಧವಾರ ಸದಾಕಾಲ ಬರ್ಬೋದು ಬರ್ಬೋದು. ಒಂದು ವೇಳೆ ಒಂದು ಸಮಯಕ್ಕೆ ಬರಬೇಕು ಅಂದ್ರೆ ಮಿನಿಮಮ್ ಹತ್ತು ಮಂದಿ ಮಾತ್ರ ಔಷಧಿ ಕೊಡ್ತೀವಿ. ದಿನಕ್ಕೆ ಒಂದು ಒಂದು ಬ್ಯಾಚ್ಗೆ.